ಇಂದಿನ ಪ್ರಸ್ತುತ ದಿನಮಾನಗಳಲ್ಲಿ ಜನಸಂಖ್ಯೆ ನಿಯಂತ್ರಣವನ್ನ ಈಗಾಗಲೇ ಪಾಲಕರು ಜವಾಬ್ದಾರಿಯುತವಾಗಿ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಶಾಸಕ ಯಾಸೀರ್ ಖಾನ್ ಪಠಾಣ್ ಹೇಳಿದರು.
ಸರ್ವ ಜನಾಂಗದ ಶಾಂತಿಯ ತೂತಾಗಿದೆ. ಇವತ್ತು ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ ನೀವು ಯಾವುದೇ ದೇಶವನ್ನು ನೋಡಿದಾಗ ಭಾರತ ದೇಶದಲ್ಲಿ ಇರುವಂತಹ ಒಂದು ಸಂಸ್ಕೃತಿ, ಭಾರತ ದೇಶದಲ್ಲಿರುವಂತಹ ಒಂದು ಸನ್ಮಾನ, ಭಾರತ ದೇಶದಲ್ಲಿರುವಂತಹ ಒಂದು ನೀತಿ ರೀತಿ ಜಗತ್ತಿನ ಬೇರೆ ಯಾವ ದೇಶದಲ್ಲಿ ನೋಡ್ಲಿಕ್ಕೆ ಸಿಗುವುದಿಲ್ಲ. ನಮ್ಮ ದೇಶದ ಸಂಸ್ಕೃತಿನೂ ಕೂಡ ನಮ್ಮ ಜನಸಂಖ್ಯೆ ಏರ್ಲಿಕ್ಕೆ ಕಾರಣ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಮೂಲಭೂತವಾಗಿ ನಾವು ಒಂದು ಕೃಷಿ ಪದ್ಧತಿಯನ್ನು ಡಿಪೆಂಡ್ ಆಗಿರುವಂತ ದೇಶ. ಎಲ್ಲ ನಮ್ಮ ಸಿದ್ಧಾರ್ಥ ಗೌಡರು ಮತ್ತೆಲ್ಲ ನಮ್ಮ ಜೋಶಿ ಸರ್ ಎಲ್ಲ ಹಿರಿಯರಿದ್ದಾರೆ. ಅತಿ ಹೆಚ್ಚಿನ ಮಕ್ಕಳನ್ನು ಪಡೆಯುವಂತ ಬಯಕೆ ಯಾಕಂದ್ರೆ ನಮ್ಮ ದೇಶದ ಜನರಿಗೆ ಕೃಷಿ ಚಟುವಟಿಕೆಯಲ್ಲಿ, ಕೃಷಿ ಪ್ರಧಾನವಾದಂತ ದೇಶ, ನಮ್ಮ ಕೃಷಿ ಚಟುವಟಿಕೆಯಲ್ಲಿ ಅನುಕೂಲ ಆಗಲಿ ಅನ್ನೋಂಥ ದೃಷ್ಟಿಯಿಂದ ಕೂಡ ಅತಿ ಹೆಚ್ಚಿನ ಮಕ್ಕಳನ್ನು ಪಡೆಯುವಂತ ಒಂದು ಬಯಕೆ ನಮ್ಮ ದೇಶದಲ್ಲಿ.
ಪಟ್ಟಣದ ಮಾಮಲ್ಲೆ ದೇಸಾಯಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಹಾವೇರಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಶಿಗ್ಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ವಿಶ್ವ ಜನಸಂಖ್ಯೆ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮೊದಲಿಗೆ ಜನಸಂಖ್ಯೆ ನಿಯಂತ್ರಣ ಮಾಡಲು ಅನೇಕ ಯೋಜನೆಗಳನ್ನು ರೂಪಿಸಿದರ ಪರಿಣಾಮ ಇಂದು 1ರಿಂದ 2 ಮಕ್ಕಳಿಗೆ ಸೀಮಿತವಾಗಿ ಕುಟುಂಬ ಕಲ್ಯಾಣ ಯೋಜನೆಯ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅದರ ಯಶಸ್ಸು ಆರೋಗ್ಯ ಇಲಾಖೆಗೆ ಸಲ್ಲುತ್ತದೆ ಎಂದರು.
ನಾನು ವಿಶೇಷವಾಗಿ ಇವತ್ತು ಹಲವಾರು ಯೋಜನೆಗಳನ್ನು ಸರ್ಕಾರ ಹಾಕಿಕೊಂಡಿದೆ. ಈ ಪಾಂಪ್ಲೆಟ್ ಮುಖಾಂತರ ಜಾಗೃತಿ ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಜನಸಂಖ್ಯೆ ಹೆಚ್ಚಾಗೋದ್ರಿಂದ ಏನೇನ್ ಸಮಸ್ಯೆ ಆಗ್ತೈತೆ ಅಂತ ಹೇಳಿ ನಮ್ಮ ಒಬ್ಬ ಲಮಾಣಿ ಸರ್ ಚೆನ್ನಾಗಿ ಹೇಳಿದ್ರು. ಇನ್ನೊಂದ್ ಸ್ವಲ್ಪ ಹೇಳ್ಬೇಕಾಗಿತ್ತು, ಅವರು ಚೆನ್ನಾಗಿ ಹೇಳಿದ್ದಾರೆ. ಈ ಪಾಂಪ್ಲೆಟ್ಗಳ ಮುಖಾಂತರ ವಿಶೇಷವಾಗಿ ಆಶಾ ಕಾರ್ಯಕರ್ತರು ತಾವು ಬಂದಿದ್ದೀರಿ. ಇಲ್ಲಿ ತಾಲೂಕಾ ಲೆವೆಲ್ ನಮ್ಮ ಆರೋಗ್ಯ ಅಧಿಕಾರಿಗಳು ಒಂದು ಶಿಬಿರವನ್ನು ಕಂಡಕ್ಟ್ ಮಾಡಿ ಆಶಾ ಕಾರ್ಯಕರ್ತರ ಮುಖಾಂತರ ಇದನ್ನು ತಾವು ನಿರ್ವಹಿಸಬೇಕು. ಯಾಕಂದ್ರೆ ಮನೆ ಮನೆಗೆ ಹೋಗಿ ಬಹಳ ಚೆನ್ನಾಗಿ ಕಡಿಮೆ ಪಗಾರನಲ್ಲಿ ಡಬಲ್ ಕೆಲಸ ಮಾಡುವಂತವ್ರು ಅಂದ್ರೆ ನಮ್ಮ ಆಶಾ ಕಾರ್ಯಕರ್ತರು. ಯಾಕಂದ್ರ ಜೋರಾಗಿ ಚಪ್ಪಾಳೆ ತಟ್ಟಲಿ ಅವರಿಗೆ. ಬಹಳ ಕಡಿಮೆ ಸಂಬಳ ಅವರಿಗೆ, ಬಹಳ ಡಬಲ್ ಕೆಲಸ ಮಾಡ್ತಾರ ಅವರು. ಆಶಾ ಕಾರ್ಯಕರ್ತರು ಜನರ ಕಣ್ಣಿಗೆ ಬಿದ್ದಿದ್ದು ಯಾವಾಗಂದ್ರೆ ಕೋವಿಡ್ನಾಗ. ಅಪ್ಪ ಮಕ್ಕಳು ನೋಡಕತ್ತಿದ್ದಲ್ಲ, ಮಕ್ಕಳು ತಮ್ಮ ತಂದೆ ತಾಯಿ ನೋಡ್ತಾ ಇದ್ದಿದ್ದಲ್ಲ. ಇಂತಹ ಸಂದರ್ಭದಲ್ಲಿ ಅವ್ರು ಮನೆ ಮನೆಗೆ ಹೋಗಿ ಸೇವೆಯನ್ನು ಮಾಡಿದ್ದಾರೆ. ತಾಲೂಕು ಆಡಳಿತಕ್ಕೆ ನಾನು ಒಂದು ಈ ಸಂದರ್ಭದಲ್ಲಿ ಸೂಚನೆ ಕೊಡ್ಲಿಕ್ಕೆ ಬಯಸ್ತೇನೆ.
ಬಳಿಕ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್ ಮಾತನಾಡಿ, ಜನಸಂಖ್ಯೆ ನಿಯಂತ್ರಣದಿಂದ ಎಲ್ಲರಿಗೂ ಉತ್ತಮ ಗುಣಮಟ್ಟದ ಪರಿಸರ, ಆಹಾರ, ಶಿಕ್ಷಣ, ಉದ್ಯೋಗದ ಜೊತೆಗೆ ಸ್ವಾವಲಂಬಿಯಾಗಿ ಬದುಕಲು ಸಹಾಯವಾಗುತ್ತದೆ ಎಂದು ತಿಳಿಸಿದರು. ನಂತರ ತಹಶೀಲ್ದಾರ ಯಲ್ಲಪ್ಪ ಗೋಣೆಣ್ಣನವರ, ಸಂಸ್ಥೆ ಉಪಾಧ್ಯಕ್ಷ ದತ್ತಣ್ಣ ವರ್ಣೇಕರ, ಕಾರ್ಯದರ್ಶಿ ಎಸ್ಪಿ ಜೋಶಿ ಮಾತನಾಡಿ, ಜನಸಂಖ್ಯೆ ನಿಯಂತ್ರಣ ಕುರಿತು ಸರ್ಕಾರದಿಂದ ಬಂದಿರುವ ಭಿತ್ತಿ ಪತ್ರಗಳನ್ನು ಆಶಾ ಕಾರ್ಯಕರ್ತೆಯರ ಮೂಲಕ ಎಲ್ಲರ ಮನೆಗೆ ಮುಟ್ಟುವಂತೆ ಮಾಡುವ ಜವಾಬ್ದಾರಿ ಆರೋಗ್ಯ ಇಲಾಖೆಯದ್ದು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ, ಪ್ರಾಚಾರ್ಯ ರಮಾಕಾಂತ್ ಭಟ್, ಎಸ್ಎಫ್ ಮಣಕಟ್ಟಿ, ಗುಡ್ಡಪ್ಪ ಜಲದಿ, ಗೌಸ್ ಖಾನ್ ಮುನಶಿ, ಮುನ್ನಾ ಲಕ್ಷ್ಮೇಶ್ವರ, ಹನುಮರೆಡ್ಡಿ ನಡುವಿನ ಮನಿ, ಯಲ್ಲಮ್ಮ ಸೋಮನಕಟ್ಟಿ ಸೇರಿದಂತೆ ಶಿಕ್ಷಕರು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಡಾಕ್ಟರ್ ಎಸ್ಪಿ ಹಾರ್ಲಾಪುರ ಕಾರ್ಯಕ್ರಮ ನಿರ್ವಹಿಸಿದರು. Suresh Yaligara, 9 live news, Shiggavi.